10ನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, 10ನೆಯ ತರಗತಿಯ ಪಬ್ಲಿಕ್ ಎಕ್ಸಾಮ್ಗೆ ಅಥವಾ ಬೋರ್ಡ್ ಎಕ್ಸಾಮ್ಗೆ ನೀವು ಉತ್ತಮವಾಗಿ ತಯಾರಿ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಒಂದು ವಿಶ್ವಾಸ ನನಗಿದೆ. ಸೊ ನಿಮ್ಮ ಒಂದು ಪ್ರಯತ್ನಕ್ಕೆ ನನ್ನ ಒಂದು ಸಹಾಯ ಈ ರೀತಿಯಾಗಿ ಮಾಡಬೇಕು ಅಂತ ವಿಚಾರ ಮಾಡಿ ನಿಮಗೆ ಎ ಹೀರೋ ಅಥವಾ ಮೊದಲ ಒಂದು ಲೆಸನ್ ಆಗಿರ್ತಕ್ಕಂತಹ ಎ ಹೀರೋ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟ ಎಕ್ಸ್ಟ್ರಾಕ್ಟ್ಗಳು ಸುಮಾರು 20 ಎಕ್ಸ್ಟ್ರಾಕ್ಟ್ಗಳನ್ನು ಇಲ್ಲಿ ಕೊಡ್ತಾ ಇದ್ದೇನೆ. ಬನ್ನಿ, ಇದನ್ನು ಕನ್ನಡದಲ್ಲಿ ಅದರ ಅರ್ಥವನ್ನು ತಿಳ್ಕೊಳ್ತಾ ಸಾಗೋಣ. As the night advanced and silence deepened, his heart beat faster. ರಾತ್ರಿ ಮುಂದುವರೆದಂತೆ ಆ ಒಂದು ರೂಮ್ನಲ್ಲಿ ಅಥವಾ ಕೋಣೆಯಲ್ಲಿ ಸಂಪೂರ್ಣವಾಗಿ ನಿಶಬ್ದ ವಾತಾವರಣ ಉಂಟಾಯಿತು. ಜೊತೆಗೆ ಆ ಸ್ವಾಮಿ ಅಂತಕ್ಕಂಥ ಹುಡುಗನ ಹೃದಯ ಬಡಿತವು ಸಹಿತ ತುಂಬ ಜಾಸ್ತಿ ಆಯಿತು. ಇಲ್ಲಿ ಪ್ರಶ್ನೆ ಅದರ ಮೇಲೆ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಒಟ್ಟು ಮೂರು ಪ್ರಶ್ನೆಗಳನ್ನು ಕೇಳುತ್ತಾರೆ. ಮೊದಲ ಪ್ರಶ್ನೆಯನ್ನು ನೋಡ್ತಾ ಇದ್ದೇವೆ. Who does word "his" refers to? ಈ ಒಂದು ವಾಕ್ಯದಲ್ಲಿ ಬಂದಿರತಕ್ಕಂತಹ ಹೀಸ್ ಅನ್ನುವಂತಹ ಪದದ ಆ ಹೀಸ್ ಅನ್ನುವಂತಹ ವ್ಯಕ್ತಿ ಯಾರು ಅಂತ ಕೇಳಲಾಗಿದೆ. ಅದು ಸ್ವಾಮಿ ಅಂತ ಹೇಳಿ, ಅಂದರೆ ಆ ಒಂದು ಪಾಠದ ಮುಖ್ಯ ಪಾತ್ರವಾಗಿರ್ತಕ್ಕಂಥ ಸ್ವಾಮಿ. ಇನ್ನು ಎರಡನೇ ಪ್ರಶ್ನೆ, Where was he then? ಹಾಗಾದರೆ ಆವಾಗ ಆತ ಎಲ್ಲಿದ್ದ? In his father's office room. ಆತ ಎಲ್ಲಿದ್ದ ಅಂತಂದರೆ ಆತನ ತಂದೆಯ ಒಂದು ಆಫೀಸ್ನ ಒಂದು ಕೋಣೆಯಲ್ಲಿ ಆತ ಇದ್ದ ಅಂಥೇಳಿ. ಇನ್ನು ಮೂರನೇ ಪ್ರಶ್ನೆ ಬಂದುಬಿಟ್ಟು, Why did his heart beat faster? ಅವನ ಹೃದಯ ಬಡಿತ ಏಕೆ ಹೆಚ್ಚಾಯಿತು ಅಂತ ಪ್ರಶ್ನೆ ಕೇಳಲಾಗಿದೆ. Because he remembered all the stories of devils and ghosts. ಅಲ್ಲಿ ಮಲ್ಕೊಂಡಾಗ, ಎಲ್ಲಿ ಆಫೀಸ್ ರೂಮ್ನಲ್ಲಿ ಮಲ್ಕೊಂಡಾಗ ಆತ ಏನು ಮಾಡ್ತಾನೆ ಅಂದರೆ ಎಲ್ಲ ಪ್ರೇತ ದೆವ್ವಗಳ ಒಂದು ಕತೆಗಳನ್ನು ನೆನಪಿಸಿಕೊಡ್ತಾನೆ. ಆ ಕಾರಣಕ್ಕಾಗಿ ಆತನಿಗೆ ಆತನ ಹೃದಯ ಬಡಿತ ಹೆಚ್ಚಾಗುತ್ತೆ. ಸೊ ಎರಡನೇ ಪ್ರಶ್ನೆ ಬಂದ್ಬಿಟ್ಟು, You are in the second form. ಈ ಒಂದು ಇಂಗ್ಲೆಂಡ್ ಅಂತ ಏನು ಬರುತ್ತಲ್ಲ, ಅಲ್ಲಿ ಆ ಇಂಗ್ಲೆಂಡ್ ದೇಶದಲ್ಲಿ ಸೆಕೆಂಡ್ ಫಾರ್ಮ್ ಅಂತಂದರೆ ಏಳನೇ ತರಗತಿ ಅಂತ ಅರ್ಥವನ್ನು ಕೊಡುತ್ತೆ. You are in the second form and I don't like the way you are being brought up. <clears throat> ನೀನು ಬೆಳೆಯುತ್ತಿರುವಂತಹ ಒಂದು ಏನು ವಿಚಾರವನ್ನು ನಾನು ಒಪ್ಪೋದಿಲ್ಲ, ನಾನು ಇಷ್ಟಪಡೋದಿಲ್ಲ, ಯಾಕಂದರೆ ನೀನು ಈಗ ಬೆಳೀತಾ ಇದ್ದೀಯಾ ಅನ್ನುವಂಥ ಮಾತನ್ನು ಸ್ವಾಮಿಯ ತಂದೆ ಸ್ವಾಮಿಗೆ ಹೇಳ್ತಾನೆ. ಹಾಗಾದರೆ ಪ್ರಶ್ನೆ ನೋಡೋಣ. Who is this?
Who is this said to? ಅಂದರೆ ಇದನ್ನ ಯಾರು ಹೇಳಿದರು ಅಂತಂದರೆ ಸ್ವಾಮಿಯ ತಂದೆಯವರು ಹೇಳ್ತಾರೆ. Who is you refers here? You ಅಂದರೆ ಯಾರಪ್ಪ ಇಲ್ಲಿ ಅಂತಂದರೆ ಸ್ವಾಮಿ. ಹಾಗೆ ಮೂರನೇ ಪ್ರಶ್ನೆ ಬಂದುಬಿಟ್ಟು, why did he say so? ಯಾಕೆ ಅವ್ರು ಹಾಗೆ ಹೇಳಿದರು ಅಂತಂದರೆ because Swami used to sleep beside his granny like a baby. ಇಲ್ಲಿ ಸ್ವಾಮಿ ಅಂತಕ್ಕಂಥ 7ನೇ ತರಗತಿಯ ಹುಡುಗ ಏನು ಮಾಡ್ತಾ ಇದ್ದ ಅಂತಂದರೆ ಅವರ ಅಜ್ಜಿಯ ಪಕ್ಕದಲ್ಲಿ ಸಣ್ಣ ಮಕ್ಕಳು ಹೇಗೆ ತಾಯಿ ಪಕ್ಕದಲ್ಲಿ ಮಲ್ಕೋತಾರಲ್ಲ ಹಾಗೆ ಮಲ್ಕೋತಿದ್ದ. ಆ ಕಾರಣಕ್ಕಾಗಿ ಈ ಮಾತನ್ನು ಅವರು ಹೇಳಿದರು. ಇನ್ನು ಮೂರನೇ ಪ್ರಶ್ನೆ ಬಂದುಬಿಟ್ಟು, your office room is very dusty and there may be scorpions behind your law books. ಇಲ್ಲಿ ಈ ಒಂದು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಈ ಸ್ಟೇಟ್ಮೆಂಟ್ ಈ ರೀತಿ ಅರ್ಥವನ್ನು ಕೊಡುತ್ತೆ. ನಿಮ್ಮ ಆಫೀಸ್ ರೂಮ್ನಲ್ಲಿ ತುಂಬ ಧೂಳಿದೆ ಮತ್ತು ಅಲ್ಲಿ ಕೆಲವು ಚೇಳುಗಳು ಇರಬಹುದು ನಿಮ್ಮ ಒಂದು ಕಾನೂನು ಪುಸ್ತಕಗಳ ಹಿಂದ್ಗಡೆ ಅಂತ ಹೇಳಿ ಇದನ್ನು ಯಾರು ಹೇಳ್ತಾರೆ? Who made this remark ಅಂತಂದರೆ ಸ್ವಾಮಿ. ಸ್ವಾಮಿ ಅಂತಕ್ಕಂಥ ಹುಡುಗ ಈ ಒಂದು ಸ್ಟೇಟ್ಮೆಂಟನ್ನು ಹೇಳ್ತಾನೆ. Why did he make this remark? ಹಾಗಾದರೆ ಯಾಕೆ ಈ ರಿಮಾರ್ಕನ್ನು ಮಾಡ್ದ, ಈ ಗುರುತನ್ನು ಏಕೆ ಮಾಡ್ದ ಅಂತಂದರೆ to escape from his father, ತನ್ನ ತಂದೆಯಿಂದ ತಪ್ಪಿಸಿಕೊಳ್ಳೋದಕ್ಕಾಗಿ ಅಥವಾ ಆತ ಕೊಡ್ತಕ್ಕಂಥ ಪನಿಷ್ಮೆಂಟಿಂದ ತಪ್ಪಿಸಿಕೊಳ್ಳೋದಕ್ಕಾಗಿ ಹೀಗೆ ಮಾಡ್ತಾನೆ. What does it show about his character? ಆತನ ಒಂದು ಚಾರಿತ್ರ್ಯದ ಬಗ್ಗೆ ಈ ಒಂದು ಸ್ಟೇಟ್ಮೆಂಟ್ ಏನು ಹೇಳುತ್ತೆ? He was afraid to sleep alone. ಆತ ಒಬ್ಬಂಟಿಯಾಗಿ ಮಲ್ಕೊಳ್ಳೋದಕ್ಕೆ ಹೆದರ್ತಾನೆ ಅನ್ನುವಂಥ ವಿಚಾರವನ್ನು ಈ ಒಂದು ಪ್ರಶ್ನೆ ಹೇಳುತ್ತೆ. ಸೊ ಇನ್ನು ನಾಲ್ಕನೇ ಪ್ರಶ್ನೆಗೆ ಬರ್ತಾ ಇದ್ದೇವೆ. ಸೊ ಈಗ ನಾಲ್ಕನೇ ಪ್ರಶ್ನೆಗೆ ಬರ್ತಾ ಇದ್ದೇವೆ. ಅಯ್ಯೋ, something has bitten me. ಈ ಒಂದು ಸ್ಟೇಟ್ಮೆಂಟ್ಗೆ ಮೂರು ಪ್ರಶ್ನೆಗಳನ್ನು ಕೇಳಲಾಗಿದೆ. What does something refers to? Something means Swami here. Something ಅಂದರೆ ಯಾರಪ್ಪ ಇಲ್ಲಿ? ಸ್ವಾಮಿ ಆತನ ಕಚ್ಚಿದ್ದ, ಆ ಕಾರಣಕ್ಕಾಗಿ ಸ್ವಾಮಿ ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು. Why did he bite? ಯಾಕೆ ಆತ ಕಚ್ಚಿದ ಅಂತಂದರೆ Swami thought that it was a devil which had come to kill him. Swami ಈ ರೀತಿಯಾಗಿ ಆಲೋಚನೆ ಮಾಡಿದ್ದ, ಆ ಬಂದಿರತಕ್ಕಂಥದ್ದು ಒಂದು ದೆವ್ವ, ಅದನ್ನು ಕೊಲ್ಲುತ್ತೆ, ಆ ಕಾರಣಕ್ಕಾಗಿ ಆತ ಅದನ್ನು ಕಚ್ಚಿದ ಅಂತ ಹೇಳಿ. What was the result of this? ಇದರ ಒಂದು ಫಲಿತಾಂಶ ಏನಾಯಿತು ಅಂದರೆ the burglar was arrested. ಆ ಕಳ್ಳನನ್ನು ಹಿಡಿಯಲಾಯಿತು ಅಂತ. ಇನ್ನು ಐದನೇ ಪ್ರಶ್ನೆ ಬಂದುಬಿಟ್ಟು, he need not risk his life again. You need not risk his life again ಅಂತಂದರೆ ಇಲ್ಲಿ ನೀವು ಅವನ ಜೀವನವನ್ನು ಅಪಾಯಕ್ಕೆ ದೂಡೋದು ಸಾಕು ಅಂತ ಹೇಳ್ತಾರೆ. Who is the speaker ಅಂದರೆ ಸ್ವಾಮೀಸ್ ಮದರ್, ಸ್ವಾಮಿಯ ತಾಯಿ. Who is you here? You ಅಂದರೆ ಯಾರಂತಂದರೆ ಸ್ವಾಮಿಯ ತಂದೆ. What risk had he faced ಅಂತಂದರೆ when Swami slept alone in the office room, the burglar entered his room, luckily did not harm to him. ಏನೋ ಅದೃಷ್ಟವಶಾತ್ ಅವನಿಗೇನು ಏನು ಏನು ಗಾಯ ಏನೂ ಆಗಲಿಲ್ಲ. ಆ ಕಾರಣಕ್ಕಾಗಿ ಅವ್ರು ಹೇಳ್ತಾರೆ.
ಯಾರು? ಸ್ವಾಮಿಯ ತಾಯಿ ಹೇಳ್ತಾರೆ. When Swami slept alone in the office room, burglar entered. Burglar ಅಂದರೆ ಕಳ್ಳ, ದರೋಡೆಕೋರ ಬಂದಿದ್ದ ಅಂತ ಹೇಳಿ. ಆಮೇಲೆ how could a boy fight a tiger? ಇದನ್ನು ಸ್ವಾಮಿಯವರು ಹೇಳ್ತಾರೆ, ಹೇಗೆ ಒಬ್ಬ ಹುಡುಗ ಹುಲಿ ಜೊತೆ ಫೈಟ್ ಮಾಡ್ತಾನೆ ಅಂತ ಹೇಳಿ. Who is the speaker? ಇಲ್ಲಿ ಸ್ಪೀಕರ್ ಯಾರು ಅಂತಂದರೆ ಸ್ವಾಮಿ. Who is the boys referred here? ಇಲ್ಲಿ ಬಾಯ್ ಅಂತಂದರೆ ಯಾರು? ಇಲ್ಲಿ ಬಾಯ್ ಅಂತಂದರೆ village lad who fought with a tiger. ಯಾರು ಹುಲಿಯೊಂದಿಗೆ ಕಾದಾಡಿದ್ದರಲ್ಲ, ಹೋರಾಟ ಮಾಡಿದ್ರಲ್ಲ, ಆ ಹುಡುಗ ಅಂತ ಹೇಳ್ತಾರೆ. Whom did speaker ask this question? ಯಾರಿಗೆ ಈ ಪ್ರಶ್ನೆಯನ್ನು ಕೇಳ್ತಾನೆ ಆ ಹುಡುಗ? ಯಾರು? ಸ್ವಾಮಿ ಕೇಳ್ತಾನೆ ಅಂತಂದರೆ ಸ್ವಾಮಿ ಪ್ರಶ್ನೆಯನ್ನು ತನ್ನ ತಂದೆಗೆ, ಟು his ಫಾದರ್ಗೆ ಈ ಪ್ರಶ್ನೆಯನ್ನು ಕೇಳ್ತಾನೆ. ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಇದ್ದೇವೆ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. Leave alone strength, can you prove you have courage? ಇದನ್ನು ಸ್ವಾಮಿಯ ತಂದೆಯವರು ಸ್ವಾಮಿಗೆ ಕೇಳ್ತಾ ಇದ್ದಾರೆ. ಲೀವ್ ಅಲೋನ್ ಸ್ಟ್ರೆಂತ್ ಅಂದರೆ ಈ ಶಕ್ತಿ ಅಂತಕ್ಕಂಥ ವಿಚಾರವನ್ನು ಬಿಡು, ನಿನ್ನ ಹತ್ರ ಧೈರ್ಯ ಇದೆಯೇನು ಅಂತ ಹೇಳಿ ಸಾಬೀತುಪಡಿಸ್ತೀಯೇನು ಅಂತ ಪ್ರಶ್ನೆ ಕೇಳ್ತಾರೆ. Who said this ಅಂದರೆ ಸ್ವಾಮೀಸ್ ಫಾದರ್ ಕೇಳ್ತಾರೆ. Who is you refer to ಅಂತಂದರೆ ಸ್ವಾಮಿ. Why did he ask so ಅಂತಂದರೆ Swami asked that how could a boy fight a tiger? ಒಬ್ಬ ಹುಡುಗ, ಸಣ್ಣ ಹುಡುಗ, ಒಬ್ಬ ಬಾಲಕ ಹೇಗೆ ಹುಲಿ ಜೊತೆ ಫೈಟ್ ಮಾಡ್ತಾನೆ ಅಂತ ಆತ ಪ್ರಶ್ನೆ ಮಾಡಿದ್ದ. ಆ ಕಾರಣಕ್ಕಾಗಿ ಅವರು ಈ ರೀತಿ ಹೇಳ್ತಾರೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳು, ಅದೇ ಪ್ರಶ್ನೆಯನ್ನು ಕೇಳಲಾಗಿದೆ. Leave alone strength, can you prove you have courage? But ಆ ಪ್ರಶ್ನೆಗಳು ಮಾತ್ರ ವಿಭಿನ್ನವಾಗಿ ಕೇಳಲಾಗಿದೆ. Why did Swami feel so? ಯಾಕೆ ಸ್ವಾಮಿಗೆ ಹಾಗೆ ಅನಿಸುತ್ತೆ ಅಂತ ಕೇಳಿದರೆ, Swami's father commanded him to sleep alone in the office room. ಯಾಕಂದರೆ ಸ್ವಾಮಿಯ ತಂದೆಯವರು ಸ್ವಾಮಿಗೆ ಆರ್ಡರ್ ಮಾಡ್ತಾರೆ, ಆಜ್ಞೆ ಮಾಡ್ತಾರೆ ಆಫೀಸ್ನಲ್ಲಿ ಮಲ್ಕೊಳ್ಳುವಂತೆ. What do you mean by proposition in this context? ಈ ಒಂದು ಕಂಟೆಕ್ಸ್ಟ್ನಲ್ಲಿ ಪ್ರಪೋಸಿಷನ್ ಅಂತಂದರೆ ಏನು ಅಂತಂದರೆ ಸಜೆಷನ್, ಸಲಹೆ ಅಂತ ಅರ್ಥವನ್ನು ಕೊಡ್ತಕ್ಕಂಥದ್ದು. What was frightful proposition? ಇಲ್ಲಿ ಭಯವನ್ನು ಹುಟ್ಟಿಸುವಂಥ ಸಲಹೆ ಯಾವುದು ಅಂತಂದರೆ sleeping alone in the office room ಅಂತಂದರೆ ಒಬ್ಬಂಟಿಯಾಗಿ ಆಫೀಸ್ ರೂಮ್ನಲ್ಲಿ ಮಲಗಿಕೊಳ್ಳುವಂಥದ್ದು ಒಂದು ಏನಪ್ಪ ಅಂದರೆ ಭಯ ಹುಟ್ಟಿಸ್ತಕ್ಕಂತಹ ಒಂದು ಸಲಹೆಯಾಗಿದೆ. You must sleep alone hereafter. ಸ್ವಾಮಿ ತಂದೆ ಹೇಳ್ತಾರೆ ಈ ಮಾತನ್ನು ಸ್ವಾಮಿಗೆ ಹೇಳ್ತಾರೆ ಏನಂತೇಳಿ, ಇನ್ನು ಮುಂದೆ ನೀನು ಒಬ್ಬಂಟಿಯಾಗಿ ಮಲ್ಕೋಬೇಕು ಅಂತ ಹೇಳ್ತಾರೆ. Who said this ಅಂತಂದರೆ ಸ್ವಾಮೀಸ್ ಫಾದರ್ ಹೇಳ್ತಾರೆ. Who is you refer to ಅಂತಂದರೆ ಸ್ವಾಮಿ ಅಂತ ಅರ್ಥ ಆಗುತ್ತೆ. Why did he must sleep alone ಅಂತಂದರೆ ಟು ಪ್ರೂವ್ his courage. ಆತ ತನ್ನ ಒಂದು ಕರೇಜನ್ನು ಅಥವಾ ಧೈರ್ಯವನ್ನು ಸಾಬೀತುಪಡಿಸ್ಲಿಕ್ಕಾಗಿ ಮಲಗಿಕೊಳ್ಬೇಕಾಗತ್ತೆ ಅಂಥೇಳಿ. ಇನ್ನು 10ನೇ ಪ್ರಶ್ನೆ ಕೇಳಿ ಬಂದುಬಿಟ್ಟು, from the first of next month, ಮುಂದಿನ ತಿಂಗಳು 1ನೇ ತಾರೀಕಿನಿಂದ I shall sleep alone. ನಾನು ಏನು ಮಾಡ್ತೇನೆ, ಈ ಒಂದು ಕೋಣೆಯೊಳಗೆ ಮಲ್ಕೊಳ್ತೀನಿ ಅಂತ ಸ್ವಾಮಿ ಹೇಳ್ತಾನೆ. Who is I refer to ಅಂತಂದರೆ ಸ್ವಾಮಿ. ಸ್ವಾಮಿ ಮಾತನ್ನು ಹೇಳ್ತಾರೆ. Why did the speaker say so? ಯಾಕೆ ಹಾಗೆ ಹೇಳ್ದ ಅಂತಂದರೆ, it is a trick to escape from his father's decision. ಅವರ ತಂದೆಯ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರದಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಈ ಒಂದು ವಿಚಾರವನ್ನು ಆತ ಮಾಡ್ತಾನೆ. What reply did the speaker get? ಹಾಗಾದರೆ ಅದರ ಒಂದು ಪ್ರತ್ಯುತ್ತರವಾಗಿ ಆತ ಯಾರು ಏನನ್ನು ಪಡ್ಕೊಂಡ ಅಂತ ಕೇಳಿದ್ದಾರೆ. ಯಾವ ಒಂದು ಪ್ರತಿಕ್ರಿಯೆಯನ್ನು ಪಡ್ಕೊಂಡ ಅಂತಂದರೆ, his father said, ಅವರ ತಂದೆ ಹೇಳ್ತಾರೆ, "Swami must sleep alone hereafter." ಇನ್ನು ಮುಂದೇನು ಒಬ್ಬಂಟಿಯಾಗಿ ಮಲ್ಕೊಳ್ಬೇಕು ಅಂತ ಹೇಳ್ತಾರೆ. ಆಮೇಲೆ ಬಂದುಬಿಟ್ಟು 11ನೇ ಪ್ರಶ್ನೆಗೆ ಬರ್ತಾ ಇದ್ದೇವೆ. It is disgraceful sleeping beside granny or mother like a baby. ಇಲ್ಲಿ who is the speaker of the above statement? ಈ ಸ್ಟೇಟ್ಮೆಂಟನ್ನು ಹೇಳಿರ್ತಕ್ಕಂಥವ್ರು ಯಾರು ಅಂತ ಕೇಳಲಾಗಿದೆ. ಸ್ವಾಮೀಸ್ ಫಾದರ್ ಈ ಮಾತನ್ನು ಹೇಳ್ತಾರೆ. Who is sleeping beside granny or mother? ಅದರ ಅಜ್ಜಿಯ ಪಕ್ಕದಲ್ಲಿ ಅಥವಾ ತಾಯಿಯ ಪಕ್ಕದಲ್ಲಿ ಯಾರು ಮಲ್ಕೊಳ್ತಾ ಇದ್ರು ಅಂದರೆ ಸ್ವಾಮಿ ಮಲ್ಕೊಳ್ತಾ ಇದ್ದ. Why did he sleep beside granny or mother? ಯಾಕೆ ಆತ ಮಲ್ಕೊಳ್ತಾ ಇದ್ದ ಅಂದರೆ, Swami was a timid boy. ಆತ ತುಂಬ ಅಂಜುಬುರುಕು ಹುಡುಗನಾಗಿದ್ದ. He was afraid of darkness. ಆತ ಕತ್ತಲಿಗೆ ಹೆದರ್ತಾ ಇದ್ದ. ಟು ಸ್ಲೀಪ್ ಅಲೋನ್, ಮಲ್ಕೊಳ್ಳೋದಕ್ಕೆ ಹೆದರ್ತಾ ಇದ್ದ, ಆ ಕಾರಣಕ್ಕಾಗಿ. Boy, are you already feeling sleepy? ಇದನ್ನು ಅವರ ಅಜ್ಜಿ ಕೇಳ್ತಾರೆ ಸ್ವಾಮಿಗೆ. Who asked this question ಅಂತಂದರೆ ಸ್ವಾಮೀಸ್ ಗ್ರ್ಯಾನಿ ಅಥವಾ ಸ್ವಾಮಿಯ ಅಜ್ಜಿಯ ಕೇಳ್ತಾರೆ. Who is boy refer here ಅಂತಂದರೆ ಯಾರು ಇದನ್ನು ಬಾಯ್ ಅಂತಂದರೆ ಸ್ವಾಮಿ. ಇಲ್ಲಿ ಬಾಯ್ ಅಂದರೆ ಯಾರಪ್ಪ? ಸ್ವಾಮಿ ಅಂತ ಹೇಳಿ. What did the speaker want to do? ಹಾಗಾದರೆ ಏನು ಮಾಡ್ಲಿಕ್ಕೆ ಬಯಸ್ತಾ ಇದ್ದಾನೆ ಈ ಒಂದು ವಾಕ್ಯವನ್ನು ಹೇಳಿರ್ತಕ್ಕಂಥವ್ರು ಅಂದರೆ, the speaker wish to tell a story. ಇಲ್ಲಿ ಅಜ್ಜಿ ಏನು ಮಾಡ್ತಾಳೆ ಅಂದರೆ ಕತೆ ಹೇಳಲಿಕ್ಕೆ ಬಯಸ್ತಾ ಇದ್ದಳು ಅಂತ ಹೇಳಿ ಅರ್ಥವನ್ನು ಕೊಡುತ್ತೆ. ಇನ್ನು 13ನೇ ಪ್ರಶ್ನೆ, Don't you want to hear a story? ನೀನು ಕತೆ ಕೇಳಬೇಕಾಗಿಲ್ಲ ಏನು ಅಂತ ಕೇಳ್ತಾರೆ. ಹಾಗಾದರೆ ಯಾರು ಕೇಳಿದ್ರಿ ಇದನ್ನು ಅಂತಂದರೆ ಸ್ವಾಮಿಯ ಅಜ್ಜಿ, Swami's granny. Who is you refers here ಅಂದರೆ ಸ್ವಾಮಿ. And why did he not want to listen a story? ಯಾಕೆ ಆತ ಕತೆ ಕೇಳೋದಕ್ಕೆ ಇಷ್ಟ ಇರಲಿಲ್ಲ ಅಂತಂದರೆ, he wanted to sleep before his father's arrival. ಅವರ ತಂದೆ ಬರೋಕ್ಕಿಂತ ಮುಂಚೆ ಆತ ಮಲಗಿಕೊಳ್ಬೇಕಾಗಿತ್ತು, ಆ ಕಾರಣಕ್ಕಾಗಿ. ಸೊ ಇನ್ನು ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. Why do you take him to the office room? ಈ ಪ್ರಶ್ನೆಯನ್ನು ಯಾರು ಕೇಳ್ತಾರೆ ಅಂತಂದರೆ, ಇದನ್ನು ಈ ಸ್ಟೇಟ್ಮೆಂಟ್ ಯಾರು ಮಾಡಿದ್ದಾರೆ ಅಂತಂದರೆ ಸ್ವಾಮಿಯ ತಾಯಿ ಮಾಡಿದ್ದಾರೆ. So who is the speaker ಅಂತಂದರೆ Swami's mother. Who is you refers to ಅಂತಂದರೆ ಸ್ವಾಮಿಯ ತಂದೆ, Swami's father. Why was he taking him to the office room? ಯಾಕೆ ಆತ ಕರ್ಕೊಂಡು ಹೋಗ್ತಾ ಇದ್ದ ಅಂತಂದರೆ, to sleep alone and to prove his courage. ಆತ ಧೈರ್ಯ ಇದೆ ಅಂತ ತೋರಿಸ್ಬೇಕಾಗಿತ್ತು. ಆತ ಒಬ್ಬಂಟಿಯಾಗಿ ಮಲ್ಕೊಳ್ತಾನೆ, ಧೈರ್ಯ ಇದೆ ಅಂತ ಸಾಬೀತುಪಡಿಸ್ಬೇಕಾಗಿತ್ತು. ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದ ಅಂಥೇಳಿ.
Let me sleep in the hall. ಇದನ್ನು ಸ್ವಾಮಿ ಹೇಳ್ತಾನೆ ಅವ್ರ ತಂದೆಗೆ. Who said this ಅಂದರೆ ಸ್ವಾಮಿ ಹೇಳ್ತಾರೆ. Whom did the speaker request like to ಅಂತ ಲೈಕ್ ಸೊ ಅಂತಂದರೆ his father, ತಂದೆಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. Why did the speaker ask so? He wanted to escape from sleeping alone in the office room. ಆತ ಒಬ್ಬಂಟಿಯಾಗಿ ಆಫೀಸ್ ರೂಮ್ನಲ್ಲಿ ಮಲ್ಕೊಳ್ಳೋದನ್ನು ತಪ್ಪಿಸ್ಕೊಳ್ಬೇಕಾಗಿತ್ತು, ಆ ಕಾರಣಕ್ಕಾಗಿ ಆತ ಹೀಗೆ ಹೇಳ್ತಾನೆ. Next, I will make you the laughing stock of your school. ಇದನ್ನು ಸ್ವಾಮಿಯ ತಂದೆ ಸ್ವಾಮಿಗೆ ಹೇಳ್ತಾರೆ. Who said this ಅಂದರೆ ಸ್ವಾಮೀಸ್ ಫಾದರ್. You ಅಂತಂದರೆ ಸ್ವಾಮಿ. Why did the speaker warn so ಅಂತಂದರೆ ಯಾಕೆ ಆ ರೀತಿಯಾಗಿ ಎಚ್ಚರಿಕೆ ಕೊಡ್ತಾರೆ ಅಂತಂದರೆ he knew, ಅವನಿಗೆ ಗೊತ್ತಿತ್ತು, that Swami will sleep beside his granny in the middle of the night. ಮಧ್ಯರಾತ್ರಿ ಬಂದುಬಿಟ್ಟು ಸ್ವಾಮಿ ಏನು ಮಾಡ್ಬೋದು, ಅಜ್ಜಿಯ ಪಕ್ಕದಲ್ಲಿ ಮಲ್ಕೋಬೋದು ಅಂತ ಆತನಿಗೆ ಡೌಟ್ ಇತ್ತು, ಆ ಕಾರಣಕ್ಕಾಗಿ ಅದನ್ನು ಹೇಳ್ತಾರೆ ಅವರು. ಇನ್ನು ಪ್ರಶ್ನೆ ಬಂದುಬಿಟ್ಟು 17, He wished that the tiger had not spared the boy. ಇಲ್ಲಿ ಸ್ವಾಮಿ ಅಂದ್ಕೊಳ್ತಾನೆ ಆ ಹುಲಿ ಆ ಹುಡುಗನನ್ನು, ಆ ಒಂದು ನ್ಯೂಸ್ ಪೇಪರ್ನಲ್ಲಿ ಬರ್ತಕ್ಕಂತಹ ಆ ಹಳ್ಳಿಯ ಹುಡುಗನನ್ನು ಬಿಡಬಾರ್ದಾಗಿತ್ತು, ಅವನು ಕೊಲ್ಲಬೇಕಾಗಿತ್ತು ಅಂತ ಬಯಸ್ತಾನೆ. ಯಾಕೆ? Who wished so, ಹೇಗೆ ಯಾರು ಬಯಸಿದ್ದಾರೆ ಅಂತಂದರೆ ಸ್ವಾಮಿ ಬಯಸಿದ್ದಾನೆ. Who is the boy here? Boy ಅಂದರೆ ಯಾರಪ್ಪ ಇಲ್ಲಿ ಅಂತಂದರೆ village lad who fought with the tiger. ಯಾರು ಟೈಗರೊಂದಿಗೆ ಹೋರಾಟ ಮಾಡಿದ್ರಲ್ಲ ಆ ವ್ಯಕ್ತಿ. Why did the speaker wish so? ಯಾಕೆ ಆ ರೀತಿ ಬಯಸ್ತಾ ಇದ್ದಾನೆ ಅಂತಂದರೆ because this news report made him to sleep alone in the office room. ಈ ಒಂದು ವರದಿ ಏನು ಮಾಡಿತು ಅಂತಂದರೆ, ಬಂದಿರತಕ್ಕಂಥ ವರದಿ ಏನಿದೆ ನ್ಯೂಸ್ ಪೇಪರ್ನಲ್ಲಿ, ಅದು ಸ್ವಾಮಿಯನ್ನು ಒಬ್ಬಂಟಿಯಾಗಿ ಆಫೀಸ್ ರೂಮ್ನಲ್ಲಿ ಮಲಗುವಂತೆ ಮಾಡಿತ್ತು, ಆ ಕಾರಣಕ್ಕಾಗಿ. ಇನ್ನು 18ನೇ ಪ್ರಶ್ನೆಗೆ ಬಂದುಬಿಟ್ಟು a tiger was chasing him. ಇದು ಸ್ವಾಮಿಯ ಕನಸಿನಲ್ಲಿ ಕಂಡಿರ್ತಕ್ಕಂಥ ಒಂದು ದೃಶ್ಯ ಇದು, ಅದ್ರ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ದಾರೆ. A tiger was chasing him ಅಂದರೆ ಹೂ ಹಿಮ್ ರೆಫರ್ಸ್ ಟು ಅಂತ ಕೇಳಿದ್ದಾರೆ. ಹಿಮ್ ಅಂದರೆ ಸ್ವಾಮಿ ಅಂತ. Was a tiger really chasing him? No, it is a nightmare. Nightmare ಅಂತಂದರೆ ರಾತ್ರಿ ಬಿದ್ದಿರ್ತಕ್ಕಂಥ ಕೆಟ್ಟ ಕನಸು ಅಂತ ಹೇಳ್ತಾರೆ. Then what did the speaker do? ಹಾಗಾದರೆ ಅವಾಗ ಏನು ಮಾಡ್ತಾನೆ ಆತ ಅಂತಂದರೆ the speaker try to open his eyes. ಈಗ ಸ್ವಾಮಿ ಏನು ಮಾಡ್ತಾ ಇದ್ದಾನೆ, ತನ್ನ ಕಣ್ಣುಗಳನ್ನ ಓಪನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. The nightmare continued. ಆದರೂ ಸಹಿತ ಕಣ್ಣು ತೆಗಿಲಿಕ್ಕಾಗೋದಿಲ್ಲ, ಆತ ಆ ಒಂದು ಕೆಟ್ಟ ಕನಸಿನಲ್ಲಿ ಮುಂದುವರಿತಾನೆ ಅಂಥೇಳಿ. He only touched the wooden leg of the bench. ಆತನ ಕೈಗೆ ಏನು ಹತ್ತಿತ್ತಪ್ಪ ಅಂತಂದರೆ ಬರೀ wooden leg of the bench ಹತ್ತಿತ್ತು ಅಂತ ಹೇಳ್ತಾರೆ. ಇಲ್ಲಿ ಹಿ ಅಂದರೆ ಯಾರಪ್ಪ ಅಂತಂದರೆ ಸ್ವಾಮಿ. Where did this incident happen ಅಂತಂದರೆ ಇದು ಈ ಇನ್ಸಿಡೆಂಟ್ ಎಲ್ಲಿ ನಡೀತು ಅಂತಂದರೆ in the office room under the bench. Under the bench office ರೂಮ್ನಲ್ಲಿ ಇದು ನಡೀತು ಅಂತ. Why did he touch only wooden leg of the bench ಅಂತಂದರೆ it is hobby, because he slept alone in the office room under the bench. ಆತ ಮಲ್ಕೊಂಡಿದ್ದ, ಆ ಕಾರಣಕ್ಕಾಗಿ ಅದು ಆತನ ಕೈಗೆ ಸಿಕ್ಕಿತು ಅಂಥೇಳಿ. ಓಕೆ ವಿದ್ಯಾರ್ಥಿಗಳೇ, ಈಗ 20ನೇ ಒಂದು ಪ್ರಶ್ನೆ ನೋಡ್ತಾ ಇದ್ದೇವೆ. He used his teeth on it like a mortal weapon.
ಇಲ್ಲಿ ಈ ಒಂದು ವಾಕ್ಯವನ್ನು ಇಲ್ಲಿ ಕವಿಗಳು ಹೇಳಿದ್ದಾರೆ ಅಥವಾ ಸ್ಪೀಕರ್ ಅಂತ ಹೇಳ್ತೀವಿ ನಾವು, ನ್ಯಾರೇಟರ್ ಅಂತ ಹೇಳ್ತೀವಿ. Who used his teeth mortal weapon ಅಂತಂದರೆ ಸ್ವಾಮಿ ತನ್ನ ಹಲ್ಲುಗಳನ್ನು ಕೊಲ್ಲುವ ಆಯುಧವನ್ನಾಗಿ ಮಾಡಿಕೊಂಡ. Why do you mean by mortal weapon? Mortal weapon ಅಂದರೆ ಏನಪ್ಪ ಇಲ್ಲಿ ಅಂದರೆ ಡೆಡ್ಲಿ ವೆಪನ್, ಕೊಲ್ಲುವುದಕ್ಕೆ ಬಳಸ್ತಕ್ಕಂಥ ಒಂದು ಶಸ್ತ್ರ ಅಂತ ಅರ್ಥವನ್ನು ಕೊಡುತ್ತೆ. Why did he do so? ಯಾಕೆ ಹಾಗೆ ಮಾಡ್ದ ಅಂತಂದರೆ he did so to get protection from devil. ಆ ಒಂದು ದೆವ್ವಿನಿಂದ ತನ್ನನ್ನು ತಾನು ಕಾಪಾಡಿಕೊಳ್ಳುವುದಕ್ಕಾಗಿ ಹಾಗೆ ಮಾಡ್ದ ಅಂತ ಹೇಳ್ತಾರೆ. Swami hurriedly got up and spread his bed under the bench. ಸ್ವಾಮಿ ಅವಸರವಾಗಿ ಏಳ್ತಾನೆ, ಎದ್ಬಿಟ್ಟು ತನ್ನ ಒಂದು ಹಾಸಿಗೆಯನ್ನು ಬೆಂಚ್ನ ಕೆಳಗಡೆ ಹಾಸ್ತಾನೆ ಅಂತ ಹೇಳಿದ್ದಾರೆ. Why did Swami hurriedly get up ಅಂತ ಕೇಳಿದ್ದಾರೆ. ಸ್ವಾಮಿ ಯಾಕೆ ಅಷ್ಟು ಅವಸರವಾಗಿ ಏಳ್ತಾನೆ ಅಂತಂದರೆ because he remembered all the stories of ghost and devils. ಯಾಕಂದರೆ ಆತನಿಗೆ ನೆನಪು ಬಂದಿರತಕ್ಕಂಥನು ಆತನ ಸ್ನೇಹಿತನಾಗಿರ್ತಕ್ಕಂಥ ಆತನ ಸ್ನೇಹಿತನ ಒಂದು ಕತೆ ನೆನಪು ಬಂದುಬಿಟ್ಟು ಆತ ಈ ರೀತಿಯಾದಂಥ ಡಿಸಿಷನನ್ನು ತೆಗೆದುಕೊಳ್ತಾನೆ. Where did this incident happen ಅಂತಂದರೆ ಇನ್ the office ರೂಮ್ನಲ್ಲಿ ನಡೆಯುತ್ತೆ. Why did Swami chosen under the bench place to sleep ಅಂತಂದರೆ because ಅವ ಯಾಕೆ ಆ ಒಂದು ಬೆಂಚ್ ಕೆಳಗಡೆ ಮಲ್ಕೋಬೇಕು ಅಂತ ಅಂದ್ಕೊಳ್ತಾನೆ ಅಂತಂದರೆ because under the bench is safe. Bench ಕೆಳಗಡೆ ಇರೋದ್ರಿಂದ ದೆವ್ವಕ್ಕೆ ಕಾಣೋದಿಲ್ಲ ಅನ್ನುವಂಥ ಕಲ್ಪನೆ ಆತನದು. ಕಾಂಪ್ಯಾಕ್ಟ್ ಆ್ಯಂಡ್ ರಿಶ್ಯೂರಿಂಗ್, ಅದು ಅಲ್ಲಿ ಭಾಳ ಸಮಾಧಾನದಿಂದ ಇರ್ಬೋದು ಅಂತ ಆತ ಅಂದ್ಕೊಂಡಿದ್ದಾನೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಸುಮಾರು 21 ಎಕ್ಸ್ಟ್ರಾಕ್ಟ್ಗಳನ್ನು ಇಲ್ಲಿ ವಿದ್ಯಾರ್ಥಿಗಳಿಗಾಗಿ ಕೊಡಲಾಗಿದೆ. ಇವುಗಳನ್ನು ಸರಿಯಾಗಿ ನೋಡಿಕೊಂಡ್ರೆ ನಿಮ್ಮ ಎಕ್ಸಾಮ್ ಅಥವಾ ನಿಮ್ಮ ಒಂದು ಪರೀಕ್ಷೆ ಅತ್ಯಂತ ಉತ್ತಮವಾಗಿ ಹೋಗಲಿದೆ, ಉತ್ತಮವಾಗಿ ನೀವು ಬರೀಲಿದ್ದೀರಿ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳ್ತಾ, ಇಲ್ಲಿಯವರೆಗೆ ನೀವು ನನ್ನ ಒಂದು ಚಾನಲನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.